ಎನ್ನ ಮೊಬೈಲ್ ಹೋಯ್ತಾನೆ, ಎನ್ನ ಮೊಬೈಲ್ ಹೋಯ್ತಾನೆ ಬನ್ನಿ. ಬಸ್ ಬರ್ತೀಯ ಫಸ್ಟಿಗೆ?
ಬರ್ತಾರೆ ಬರ್ತಾರೆ ಬರ್ತಾರೆ. ಏ ಬಾಬಾ, ಹೋಗು.
ಇಲ್ಲಿ ಅವರ ಅವರ
ಎಲ್ಲ ಗುರ್ತಾಗಿ.
ನಿಮ್ಮ ಗುರ್ತಿಲ್ಲ. ಈಗ ನಾನು ಬಂದದ್ದು ಮೊನ್ನೆ ಮಾರೆ.
ಹಾ?
ನಾನು ಮೊನ್ನೆ ಬಂದದ್ದು.
ಯಾವಾಗ?
ಇವಾಗ ಒಂದು ವರ್ಷ ಆಗಿದೆ.
ಆಯ್ತು, ಈಗ ಒಂದು ವರ್ಷ ಆಯ್ತಾ?
ಹಾ.
ಪರಿಚಯ ಇಲ್ಲ.
ನೋಡ್ಲಿಲ್ಲ.
ಏನೋ ಅನ್ನಿ ಆಡು ಆವು ಅವು ಸರಿ. ಆಂಡ ಹಾಸ್ಪಿಟಲ್ ಆತಿಪ್ಪು ಆಂಡ ಈ ರೀತಿ ಮತ್ತೆ ಆಕೇರ್ ನೀರು ಉಳ್ಳೇರು ಅವೇ ಐಕೆ ಬನ್ನೇನು ಐಕೆ ಹೊಡೆದು ಬೋರ್ಡ್ ಅವು ತೊಂದರೆ ಇಜ್ಜಿ, ತೊಂದರೆ ಇಜ್ಜಿ. ಎಂಕ್ಲ ರಾಜಿಗದಲ್ಲ ಮೂಲು ಪಾತೇರ್ನ ಒತ್ತಿಜ. ಎಂಕ್ಲ ಬತ್ತನ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಆತು. ಅವೇ ಶಾಂತಿಯಲ್ಲೇ ಬಂದ್ಬಿಡ. ಎಂಕ್ಲ ಶಾಂತಿಯಲ್ಲೇ ಮಾತಾಡೋದು ನಾವು. ಸರಿ.
ಆಯ್ತು.
ಆಯ್ತು, ಹಾಂ, ಹೇಳಿ.
ಏನು ಮಾಡ್ಬೇಕು?
ನಾನು ಇದು FIR ಮಾಡ್ತೀನಿ.
FIR ಮಾಡಿ ಏನು ಮಾಡ್ತೀವಿ?
ಕಂಪ್ಲೇಂಟ್ ಮಾಡ್ತೀನಿ.
ಹೊಡೆದ್ರ?
ಹಾ, ಹೊಡೆದಿದ್ದಾರೆ. ಅಲ್ಲಿ ಉಂಟಲ್ಲ ವಿಡಿಯೋ, ಟೂ ಪಾಯಿಂಟ್ ಪೊಲೀಸ್ನವರಿಗೆ ಸಹ ಕೊಟ್ಟಿದ್ದೇನೆ.
ಸಣ್ಣದೆಲ್ಲ ದೊಡ್ಡ ಮಾಡಬಾರ್ದು.
ದೊಡ್ಡದೇ ಉಂಟಲ್ಲ.
ಮನವೊಲಿಸುವ ಕೆಲಸ ಮಾಡೋದು ಬೇಡ ಸರ್, ಯಾವುದು ಕೂಡ.
ಸಂಸ್ಥೆ ಅಲ್ವಾ?
ಯಾಕಂದ್ರೆ ಒಂದು ಯೂನಿಫಾರ್ಮ್ಗೆ ಬೆಲೆ ಇಲ್ಲ ಅಂದರೆ.
ಫುಲ್ಲು ಜನ ಬಸ್ಸಲ್ಲಿ.
ಅಲ್ಲ, ಏನಾನ ಅನ್ನೆ ಸರ್. ಸರಿ ಆತಿ ಆವು ಸರ, ತೊಂದರೆ ಇಜ್ಜಿ. ಈರಡ ಏನು ಪಾತಿರ್ಜಿ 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 ಸರ್. ಆವು ಆವು ಐಕೆ ಬಣ್ಣ ಈರಡ ಪಾತಿರ್ಜಿ. ಎಂಕ್ಲ 6000 ಪಾತಿರ್ ರಾತಿ ವೀಡಿಯೋ ಉಂಟತ್ತ ಸರ್.
10 ಜನ ಎದುರು ಎಂತ ಹಾಕೊಡಂಡ ಅವಾಗ ಎಂಕ ಒಂಜಿ ಮರ್ಯಾದೆ ಇಜ್ಜ? ಅವಾಗ ನಿಕ್ಲ ಸಂಸ್ಥೆ.
ಅಲ್ತಲ್ಲ.
ಹಾಕಿದ್ರೆ ಮುಖ ನಮ್ಮ ಕೈ.
ಸರ್, ಅಂದೆ ಅವು ಕಾಮ್ ದಟ್ಟಿಜ್ಜಿ ವೆಯ್ಟ್ ಈರ್ನ ಆತತ್ತೆ ಈರ್ ಪಾತಿರ್ಲ ಸರ್. ಸರಿ, ಅಂಡ ಈರ್ ಅಂಡ ಐತೆ ಈರ್ ಮೂಲ ಬತ್ತದ ಡಿಸ್ಟರ್ಬ್ ಅನ್ಬೇಡ ತಪ್ಪು ಸರ್. ಈರ್ ಮೂಲ ಬತ್ತದ ಪಾತಿರ್ದ ಡಿಸ್ಟರ್ಬ್ ಅನ್ನೋ ತಪ್ಪು ಅಂಚತ್ತೆ. ಹಾಂ.
ನೀವೇ ಜವಾಬ್ದಾರಿ, 10 ಜನ.
ಆಯ್ತು ಸರ್, ಈ ಪಾತ್ರ ನಂಗೆ ಬೋರ್ಡ್ ಆಗ್ಲಾಗ್ಲಿ ಪಾತ್ರ ಅಂದ್ರೆ ಲಾಸ್ಟ್ ಬುಕ್ಕ ತುಕ್ಕ ನಮ್ಮ ಸರಿ ಆವು ಐಕೆ ಬಣ್ಣ ಹಾಸ್ಪಿಟಲ್ ಪಾತ್ರ.
ನಾವೇ ವಿಡಿಯೋ ಉಂಟು, ಏನು ಹಾಕೋಣ ಐತಲ್ಲ, ವಿಡಿಯೋ ಉಂಟು ನಿಮ್ದು. ಒಂದು ವಿಡಿಯೋ ಉಂಟು, ಬುಕ್ಕಲ್ಲಿ ಉಂಟು, ಕೆಲವು ವಿಡಿಯೋ ಉಂಟು. ಏನು ಹಾಕಿದೆ? ಎನ್ನ ಮೊಬೈಲ್ ಹೋಯ್ತಾನೆ, ಎನ್ನ ಮೊಬೈಲ್ ಹೋಯ್ತಾನೆ ಬನ್ನಿ. ಬಸ್ ಬರ್ತೀಯ ಫಸ್ಟಿಗೆ?
ಬರ್ತಾರೆ ಬರ್ತಾರೆ ಬರ್ತಾರೆ. ಏ ಬಾಬಾ, ಹೋಗು.
ಇಲ್ಲಿ ಅವರ ಅವರ ನಿಮ್ಮ ಗುರ್ತಿಲ್ಲ. ಈಗ ನಾನು ಬಂದದ್ದು ಮೊನ್ನೆ ಮಾರೆ. ನಾನು ಮೊನ್ನೆ ಬಂದದ್ದು.
ಯಾವಾಗ?
ಇವಾಗ ಒಂದು ವರ್ಷ ಆಗಿದೆ.
ಆಯ್ತು, ಈಗ ಒಂದು ವರ್ಷ ಆಯ್ತಾ?
ಹಾ.
ಪರಿಚಯ ಇಲ್ಲ.
ನೋಡ್ಲಿಲ್ಲ.
ಏನೋ ಅನ್ನಿ ಆಡು ಆವು ಅವು ಸರಿ. ಆಂಡ ಹಾಸ್ಪಿಟಲ್ ಆತಿಪ್ಪು ಆಂಡ ಈ ರೀತಿ ಮತ್ತೆ ಆಕೇರ್ ನೀರು ಉಳ್ಳೇರು ಅವೇ ಐಕೆ ಬನ್ನೇನು ಐಕೆ ಹೊಡೆದು ಬೋರ್ಡ್ ಅವು ತೊಂದರೆ ಇಜ್ಜಿ, ತೊಂದರೆ ಇಜ್ಜಿ. ಎಂಕ್ಲ ರಾಜಿಗದಲ್ಲ ಮೂಲು ಪಾತೇರ್ನ ಒತ್ತಿಜ. ಎಂಕ್ಲ ಬತ್ತನ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಆತು. ಅವೇ ಶಾಂತಿಯಲ್ಲೇ ಬಂದ್ಬಿಡ. ಎಂಕ್ಲ ಶಾಂತಿಯಲ್ಲೇ ಮಾತಾಡೋದು ನಾವು. ಸರಿ.
ಆಯ್ತು.
ಆಯ್ತು, ಹಾಂ, ಹೇಳಿ.
ಏನು ಮಾಡ್ಬೇಕು?
ನಾನು ಇದು FIR ಮಾಡ್ತೀನಿ.
FIR ಮಾಡಿ ಏನು ಮಾಡ್ತೀವಿ?
ಕಂಪ್ಲೇಂಟ್ ಮಾಡ್ತೀನಿ.
ಹೊಡೆದ್ರ?
ಹಾ, ಹೊಡೆದಿದ್ದಾರೆ.
ಅಲ್ಲಿ ಉಂಟಲ್ಲ ವಿಡಿಯೋ, ಟೂ ಪಾಯಿಂಟ್ ಪೊಲೀಸ್ನವರಿಗೆ ಸಹ ಕೊಟ್ಟಿದ್ದೇನೆ.
ಸಣ್ಣದೆಲ್ಲ ದೊಡ್ಡ ಮಾಡಬಾರ್ದು.
ದೊಡ್ಡದೇ ಉಂಟಲ್ಲ.
ಮನವೊಲಿಸೋ ಕೆಲಸ ಮಾಡೋದು ಬೇಡ ಸರ್, ಯಾವುದು ಕೂಡ.
ಸಂಸ್ಥೆ ಅಲ್ವಾ?
ಯಾಕಂದ್ರೆ ಒಂದು ಯೂನಿಫಾರ್ಮ್ಗೆ ಬೆಲೆ ಇಲ್ಲ ಅಂದರೆ.
ಫುಲ್ಲು ಜನ ಬಸ್ಸಲ್ಲಿ.
ಅಲ್ಲ, ಏನಾನ ಅನ್ನೆ ಸರ್. ಸರಿ ಆತಿ ಆವು ಸರ, ತೊಂದರೆ ಇಜ್ಜಿ. ಈರಡ ಏನು ಪಾತಿರ್ಜಿ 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 ಸರ್. ಆವು ಆವು ಐಕೆ ಬಣ್ಣ ಈರಡ ಪಾತಿರ್ಜಿ. ಎಂಕ್ಲ 6000 ಪಾತಿರ್ ರಾತಿ ವೀಡಿಯೋ ಉಂಟತ್ತ ಸರ್?
ಆತು ಜನ ಎದುರು ಎಂಕ ಹಾಕೊಡಂಡ ಅವಾಗ ಎಂಕ ಒಂಜಿ ಮರ್ಯಾದೆ ಇಜ್ಜ? ಅವಾಗ ನಿಕ್ಲ ಸಂಸ್ಥೆ
ಅಲ್ತಲ್ಲ.
ಹಾಕಿನ ಮಂಡೆಗೆ ಕಾಣತ್ತು ಬರ್ತಾರೆ ನಾಕತೆ ಅಂತ ಬನ್ನಿ.
ಹಾಕಿದ್ರೆ ಮುಖ ನಮ್ಮ ಕೈ
ಸರ್, ಅಂದೆ ಅವು ಕಾಮ್ ದಟ್ಟಿಜ್ಜಿ ವೆಯ್ಟ್ ಈರ್ನ ಆತತ್ತೆ ಈರ್ ಪಾತಿರ್ಲ ಸರ್. ಸರಿ ಅಂಡೀರು ಅಂಡೈತೆ ಈರ್ ಮೂಲ ಬತ್ತದ ಡಿಸ್ಟರ್ಬ್ ಅನ್ಮಾಡ ತಪ್ಪು ಸರ್. ಈರ್ ಮೂಲ ಬತ್ತದ ಪಾತಿರ್ದ ಡಿಸ್ಟರ್ಬ್ ಅನ್ನೋ ತಪ್ಪು ಅಂಚತ್ತು.
ನೀವೇ ಜವಾಬ್ದಾರಿ 10 ಜನ.
ಏರ್ ಬಂಡೇರಿ ಇತ್ತನಾಗ ನೆಟ್ ವಿಡಿಯೋ ಉಂಡಾ ಅಂಚ?
ಈ ಮಣಿ ಕೊಡಿ.
ಆಯ್ತು ಸರ್, ಈ ಪಾತಿರ ನಂಗೆ ಬೋಡ್ಸಿ ಆಗ್ಲಾಗ್ಲಿ ಪಾತಿರ ಉಂಡು ಲಾಸ್ಟ್ ಬುಕ್ಕ ತುಕ್ಕ ನಮ್ಮ ಸರಿ ಆವು ಐಕೆ ಬಣ್ಣ ಹಾಸ್ಪಿಟಲ್ ಪಾತಿರ
ಗಲಾಟೆ ಮಾಡಬಾರ್ದು.
ನಾವೇ ವಿಡಿಯೋ ಉಂಟು ಏನು ಹಾಕೋಣ ಐತಲ್ಲ, ವಿಡಿಯೋ ಉಂಟು ನಿಮ್ದು ಒಂದು ವಿಡಿಯೋ ಉಂಟು, ಬುಕ್ಕಲ್ಲಿ ಉಂಟು, ಕೆಲವು ವಿಡಿಯೋ ಉಂಟು ಏನು ಹಾಕಿದೆ. ಎನ್ನ ಮೊಬೈಲ್ ಆಯ್ತಾನ? ಎನ್ನ ಮೊಬೈಲ್ ಆಯ್ತಾನ ಮನೆ? ಬಸ್ ಬರ್ತೀಯ ಫಸ್ಟಿಗೆ?
ಬರ್ತಾರೆ ಬರ್ತಾರೆ ಬರ್ತಾರೆ. ಏ ಬಾಬಾ ಹೋಗು.
ಇಲ್ಲಿ ಅವರ ಅವರ ನಿಮ್ಮ ಗುರ್ತಿಲ್ಲ. ಈಗ ನಾನು ಬಂದದ್ದು ಮುಂದೆ ಮಾರೆ, ನಾನು ಮುಂದೆ ಬಂದದ್ದು.
ಯಾವಾಗ?
ಇವಾಗ ಒಂದು ವರ್ಷ ಆಗಿದೆ.
ಆಯ್ತು, ಈಗ ಒಂದು ವರ್ಷ ಆಯ್ತಾ? ಬರ್ತೀಯ ಇಲ್ಲ?
ನೋಡ್ಲಿಲ್ಲ.
ಏನೋ ಅನ್ನ ಅನ್ನಿ ಆಡು ಆವು ಅವು ಸರಿ. ಆಂಡ ಹಾಸ್ಪಿಟಲ್ ಆತಿಪ್ಪು ಆಂಡ ಈ ರೀತಿ ಮತ್ತೆ ಹಾಕಿರ್ ನೀರು ಉಳ್ಳೇರು ಅವೇ ಐಕೆ ಬನ್ನಿ ಐಕೆ ಹೊಡೆದು ಬೋರ್ಡ್ ಅವು ತೊಂದರೆ ಇಜ್ಜಿ ತೊಂದರೆ ಇಜ್ಜಿ. ಎಂಕ್ಲ ರಾಜಿಗದಲ್ಲ ಮೂಲ ಪಾತಿರ್ನ ಒತ್ತಿಜ ಎಂಕ್ಲ ಬತ್ತನ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಆತು. ಅವೇ ಶಾಂತಿ ಬಂದ್ಬಿಡ ಎಂಕ್ಲ ಶಾಂತಿಯಲ್ಲೇ ಮಾತಾಡೋದು ನಾವು. ಸರಿ.
ಆಯ್ತು.
ಆಯ್ತು, ಹಾಂ ಹೇಳಿ.
ಏನ್ ಮಾಡ್ಬೇಕು ಅಂತ?
ನಾನು ಇದು FIR ಮಾಡ್ತೇನೆ.
FIR ಮಾಡಿ ಏನು ಮಾಡ್ತೀವಿ?
ಕಂಪ್ಲೇಂಟ್ ಮಾಡ್ತೇನೆ.
ಹೊಡೆದ್ರ ಅವ್ರಿಗೆ?
ಹಾ, ಹೊಡೆದಿದ್ದಾರೆ. ಅಲ್ಲಿ ಉಂಟಲ್ಲ ವಿಡಿಯೋ, ಟೂ ಪಾಯಿಂಟ್ ಪೊಲೀಸ್ನವರಿಗೆ ಸಹ ಕೊಟ್ಟಿದ್ದೇನೆ.
ಸಣ್ಣದೆಲ್ಲ ದೊಡ್ಡ ಮಾಡಬಾರ್ದು.
ದೊಡ್ಡದೇ ಉಂಟಲ್ಲ.
ಮನವೊಲಿಸೋ ಕೆಲಸ ಮಾಡೋದು ಬೇಡ ಸರ್, ಯಾವುದು ಕೂಡ.
ಸಂಸ್ಥೆ ಅಲ್ವಾ?
ಯಾಕಂದ್ರೆ ಒಂದು ಯೂನಿಫಾರ್ಮ್ಗೆ ಬೆಲೆ ಇಲ್ಲ ಅಂದರೆ.
ಫುಲ್ಲು ಜನ ಬಸ್ಸಲ್ಲಿ.
ಅಲ್ಲ, ಏನಾನ ಅನ್ನೆ ಸರ್. ಸರಿ ಆತಿ ಆವು ಸರ, ತೊಂದರೆ ಇಜ್ಜಿ. ಈರಡ ಏನು ಪಾತಿರ್ಜಿ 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 ಸರ್. ಆವು ಆವು ಐಕೆ ಬಣ್ಣ ಈರಡ ಪಾತಿರ್ಜಿ. ಎಂಕ್ಲ 6000 ಪಾತಿರ್ ರಾತಿ ವೀಡಿಯೋ ಉಂಟತ್ತ ಸರ್?
ವಿಡಿಯೋ ಉಂಟತ್ತೆ.
ಆತು ಜನ ಎದುರು ಎಂಕ ಹಾಕೊಡಂಡ ಅವಾಗ ಎಂಕ ಒಂಜಿ ಮರ್ಯಾದೆ ಇಜ್ಜ? ಅವಾಗ ನಿಕ್ಲ ಸಂಸ್ಥೆ
ಅಲ್ತಲ್ಲ.
ಹಾಕಿನ ಮಂಡೆಗೆ ಕಾಣತ್ತು ಬರ್ತಾರೆ ನಾಕತೆ ಅಂತ ಬನ್ನಿ.
ಹಾಕಿದ್ರೆ ಮುಖ ನಮ್ಮ ಕೈ
ಸರ್, ಅಂದೆ ಅವು ಕಾಮ್ ದಟ್ಟಿಜ್ಜಿ ವೆಯ್ಟ್ ಈರ್ನ ಆತತ್ತೆ ಈರ್ ಪಾತಿರ್ಲ ಸರ್. ಸರಿ ಅಂಡೀರು ಅಂಡೈತೆ ಈರ್ ಮೂಲ ಬತ್ತದ ಡಿಸ್ಟರ್ಬ್ ಅನ್ಮಾಡ ತಪ್ಪು ಸರ್. ಈರ್ ಮೂಲ ಬತ್ತದ ಪಾತಿರ್ದ ಡಿಸ್ಟರ್ಬ್ ಅನ್ನೋ ತಪ್ಪು ಅಂಚತ್ತು.
ನೀವೇ ಜವಾಬ್ದಾರಿ 10 ಜನ.
ಏರ್ ಬಂಡೇರಿ ಇತ್ತನಾಗ ನೆಟ್ ವಿಡಿಯೋ ಉಂಡಾ ಅಂಚ.
ಈ ಮಣಿ ಕೊಡ್ಸಿ.
ಸರಿ ಸರ್, ಈ ಪಾತ್ರ ನಂಗೆ ಬೋರ್ಡ್ ಆಗ್ಲಾಗ್ಲಿ ಪಾತ್ರ ಉಂಟು ಲಾಸ್ಟ್ ಬುಕ್ಕ ತುಕ್ಕ ನಮ್ಮ ಸರಿ ಆವು. ಐಕೆ ಬಣ್ಣ ಹಾಸ್ಪಿಟಲ್ ಪಾತ್ರ ಉಂಟು.
ಗಲಾಟೆ ಮಾಡಬಾರ್ದು.
ನಾವೇ ವಿಡಿಯೋ ಉಂಟು, ಏನು ಹಾಕೋಣ ಐತಲ್ಲ, ವಿಡಿಯೋ ಉಂಟು ನಿಮ್ದು. ಒಂದು ವಿಡಿಯೋ ಉಂಟು, ಬುಕ್ಕಲ್ಲಿ ಉಂಟು, ಕೆಲವು ವಿಡಿಯೋ ಉಂಟು. ಏನು ಹಾಕಿ.